ನಮಸ್ಕಾರಗಳು ಬಾಸ್ ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ I P L final ನಲ್ಲಿ ಯಾವ್ಯಾವ ಪ್ರೈಸ್ ಮನಿಗಳು ಸಿಕ್ಕಿದೆ, ಯಾವ್ಯಾವ ಪ್ಲೇಯರ್ಸ್ ಗಳಿಗೆ ಎಷ್ಟೆಷ್ಟು ಸಿಕ್ಕಿದೆ, ಆರೆಂಜ್ ಕ್ಯಾಪ್, ಪರ್ಪಲ್ ಕ್ಯಾಪ್, ಅದೇ ರೀತಿಯಾಗಿ ವಿನ್ ಆಗಿರುವಂತ ಟೀಮ್ಗೆ ಎಷ್ಟು ಸಿಕ್ಕಿದೆ, ರನ್ನರ್ ಅಪ್ಸ್ಗೆ, ಅದೇ ರೀತಿಯಾಗಿ ಕ್ವಾಲಿಫೈರ್ ಆಗಿರುವಂತ ಟೀಮ್ಸ್ ಗಳಿಗೆ ಎಷ್ಟೆಷ್ಟು ಪ್ರೈಸ್ ಮನಿ ಸಿಕ್ಕಿದೆ, ಅದೇ ರೀತಿಯಾಗಿ ಎಲ್ಲವನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಫೈನಲ್ ಅಲ್ಲಿ ಪ್ರೈಸ್ ಮನಿ ಲಿಸ್ಟ್ ಯಾವ್ಯಾವ ಟೀಮ್ಗೆ ಎಷ್ಟು ಸಿಕ್ಕಿದೆ ಅಂತ. ಅದಕ್ಕೂ ಮೊದಲಾಗಿ ಚಾನಲ್ ಒಂದು ವಿಸಿಟ್ ಮತ್ತು ಹೊಸಬ್ರಾಗಿದ್ರೆ ಬೇಗ ಬೇಗ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡ್ಕೊಂಡು ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾ ಮಾಡುವಂತ ವಿಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಎಷ್ಟು ಸ್ಟ್ರೇಟ್ ಅವೇ ಹೋಗೋದಾದ್ರೆ ಮೊದಲಾಗಿ I P L final ಏನ್ ನಮ್ಮ ಆರ್ ಸಿ ಬಿ ವಿನ್ ಆಯ್ತು, ಅದೊಂಥರ ಏಯ್ಟೀನ್ ಸೀಸನ್ ಕನಸು ಒಮ್ಮೆಲೆ ನನಸಾಗಿರುವಂತ ದಿನ ಅಂತಾನೆ ಹೇಳ್ಬೋದಾಗಿದೆ. ಅದಾದ ತಕ್ಷಣ ಸಿಕ್ಕಾಪಟ್ಟೆ ಕ್ರೌಡ್ ಫುಲ್ ಆಗೋದು, ಅದರಲ್ಲೂ ಪರೇಡ್ಗೆ ಏನ್ ಬಂತು ವಿಕ್ಟರಿ ಪರೇಡ್ಗೆ, ಅಲ್ಲಂತೂ ಸಿಕ್ಕಾಪಟ್ಟೆ ಹತ್ತರಿಂದ ಹನ್ನೊಂದು ಜನ ಸತ್ತದ್ದು ಒಮ್ಮೆಲೆ ಕಾಲ್ ತುಳಿತದಲ್ಲಿ. ಅದೇ ರೀತಿ ನಾಲ್ಕರಿಂದ ಐದು ಜನ ಅದಕ್ಕೆ ಪರಿಹಾರನೂ ಕೂಡ ಕೊಟ್ಟಾಯ್ತು ಎಲ್ಲ. ಆದ್ರೂ ಕೂಡ ಅದು ಹೋಗಿರುವಂತ ಜೀವನ ದುಡ್ಡು ಕೊಟ್ರು ಎಷ್ಟೇ ಕೊಟ್ರು ಕೂಡ ಅದಂತೂ ಬರಲ್ಲ. ಒಟ್ನಲ್ಲಿ ಸಿಕ್ಕಾಪಟ್ಟೆ ರೆಸ್ಪಾನ್ಸಿಬಲ್ ಆಗಿರ್ಬೇಕಾಗಿತ್ತು ಗೌರ್ಮೆಂಟ್ ಮೇನ್ ಹಾಕೊಂಡು, ನಮ್ಮ ಕರ್ನಾಟಕದ್ದು ಗೌರ್ಮೆಂಟ್ ಮೇನ್ ಆಗಿ ಕೇರ್ಫುಲ್ ಹಾಕೊಂಡು ಅಷ್ಟು. ಹೌದು, ಹೆವಿ ಟೀಮ್ ಇರೋದ್ರಿಂದ ನಮ್ಮ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಫ್ಯಾನ್ಸ್ ಗಳು ಅಷ್ಟೇ ಮುಗಿ ಬೀಳೋದಂತ ಹಂಡ್ರೆಡ್ ಪರ್ಸೆಂಟ್ ಹೌದು. ಯಾವ ರೀತಿ ಕ್ರೌಡ್ ಅಂತ ಹೇಳಿದ್ರೆ ಅನ್ಬಿಲೀವಬಲ್ ಕ್ರೌಡ್, ಇನ್ನೂ ಕೂಡ ಆ ರೀತಿ ಕ್ರೌಡ್ ಇನ್ನೂವರೆಗೂ ನೋಡೋದೇ ಇಲ್ಲ. ಅರ್ಜೆಂಟೀನಾ ನಮ್ಮ India T twenty world cup ಗೆದ್ದಾಗ್ಲೂ ಕೂಡ ಅಷ್ಟೊಂದು ಕ್ರೌಡ್ ಇಲ್ಲ ಇತ್ತು. ಆ ರೀತಿ ಫುಲ್ಫಿಲ್ ಆಗಿರುವಂತ ಗ್ರೌಂಡ್ ಅಲ್ಲಿ ಮೇನ್ ಆಗಿ ಗೌರ್ಮೆಂಟ್ ಕೇರ್ಲೆಸ್ ಮಾಡಾಕ್ತು ಅಂತಾನೆ ಹೇಳ್ಬೋದಾಯ್ತು. ಸಿಕ್ಕಾಪಟ್ಟೆ ಕ್ರೌಡ್ ಇದ್ರು ಕೂಡ ಒಂಚೂರು ಕೂಡ ಅಲ್ಲಿ ಶಿಸ್ತಿನ ಅಂದ್ರೆ ಆರ್ಮೀಸ್ ಗಳು ಮೇನ್ ಆಗಿ ಕಾರ್ಯನಿರ್ವಹಿಸಬೇಕಾಗಿತ್ತು. ಅಲ್ಲಿ ಪೊಲೀಸರಿಂದ ಏನು ಅಷ್ಟೊಂದೇನು ಕೇರ್ಫುಲ್ ಆಗಲ್ಲ. ಮೇನ್ ಆಗಿ ಆರ್ಮಿ ಅವ್ರು ಏನಾದ್ರು ಇದ್ದದ್ದಾದ್ರೆ ಒಳ್ಳೇದಾಗ್ತಿತ್ತು. ಗೌರ್ಮೆಂಟ್ ಮೇನ್ ಆಗಿ ಕೇರ್ಫುಲ್ ಮಾಡ್ಬೇಕಾಯ್ತು. ಮತ್ತೆ ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ಕೂಡ ಅದೆಲ್ಲ ಥಿಂಕ್ ಮಾಡ್ಕೊಂಡು ಪರೇಡ್ ಮಾಡ್ಬೇಕಾಯ್ತು ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಆ ರೀತಿ ಸಾವನ್ನೆಲ್ಲ ಅಪ್ ಅಪ್ಪಿರೋದ್ ನೋಡ್ತಾ ಇದೆ. ಜೀವನೇ ದೊಡ್ಡದು, ಆರ್ ಸಿ ಬಿಕ್ಕಿಂತ ಹೆಚ್ಚಿನದಾಗಿ ಜೀವನೇ ದೊಡ್ಡದು. ಆದ್ರೂ ಕೂಡ ಸಿಕ್ಕಾಪಟ್ಟೆ ಫ್ಯಾನ್ಸ್ಗಳು ಹನ್ನೊಂದು ಜನ ಲಿಟ್ರಲಿ ಸತ್ತಿರೋದು ಅಂತ ಹೇಳಿದ್ರೆ ಲೆಕ್ಕಕ್ಕೆ ಇಲ್ವಾ ಅದು. ಆ ರೀತಿ ಹತ್ತತ್ತು ಲಕ್ಷ ಏನೂ ಅಲ್ಲ, ಅದೊಂಥರ ಜೀವ ಇದ್ರೆ ಎಲ್ಲೋ ಹೋಗಿರೋದು. ಆದ್ರೆ ಹತ್ತು ಲಕ್ಷ ಎಲ್ಲ ಜೀವಕ್ಕೆ ಏನೂ ತಾಗಲ್ಲ. ಅದ್ರ ಬಗ್ಗೆ ಬಿಟ್ಟಾಕೋಣ. ಇವಾಗ I P L twenty twenty five ನ ಅವಾರ್ಡ್ಸ್ ಗಳು ನೋಡೋದಾದ್ರೆ S, R C B win ಆಗಿರೋದಕ್ಕೆ R C ಬಿಗೆ ಇಪ್ಪತ್ತು ಕೋಟಿ ರೂಪಾಯಿ ಸಿಕ್ತಿರೋದು. ಅದೇ ರೀತಿ ರನ್ನರ್ ಅಪ್ಸ್ ಆಗಿರುವಂತ ಪಂಜಾಬ್ ಕಿಂಗ್ಸ್ ಗೆ ಟ್ವೆಲ್ ಪಾಯಿಂಟ್ ಫೈವ್ ಕ್ರೋರ್ ಸಿಕ್ಕಿರೋದು. ಒಂಥರ ಎರಡು ಟೀಮ್ ಕೂಡ ಸೈಕ್ ಪ್ರದರ್ಶನ ಅಂತಾನೆ ಹೇಳ್ಬೋದು. ಸ್ಟಾರ್ಟಿಂಗ್ ಆಫ್ the matches ಇಂದನೂ ಕೂಡ ಎಂಡ್ ಆಫ್ the match ತನಕ ಕೂಡ ಎಲ್ಲೂ ಕೂಡ ಒನ್ ಸೈಡೆಡ್ ಮ್ಯಾಚ್ ನಮ್ಮ ಆರ್ ಸಿ ಬಿನ ಹೆಚ್ಚಿನ ಪಂಜಾಬ್ ಮಾಡಿದ ಬಿಟ್ರೆ ಎರಡು ಟೀಮ್ ಕೂಡ ಈಕ್ವಲ್ಲಿ ಫೈಟ್ ನ ಕೊಟ್ಟಿರೋದು. ಫೈನಲ್ ಅಲ್ಲೂ ಕೂಡ ಏನಾದ್ರೂ ಮತ್ತೊಂದು ಎರಡು ಅದು ಮೇನ್ ಆಗಿ ವದೇರವ್ರು ಏನಾದ್ರು ಆಟ ಆಡ್ತಾ ಅದು ಕೂಡ ಫೈನಲ್ ನಮ್ಮ ಆರ್ ಸಿ ಬಿ ಕೈಯಿಂದ ತಪ್ಪೋಗ್ತಿತ್ತು. ಆ ರೀತಿ ಸ್ಟೈಲಿಶ್ ಆಗಿ ಶಶಾಂಕ್ ಸಿಂಗ್ ಅವ್ರು ಫಿನಿಶ್ ಮಾಡಿರೋದು. ಜಿತೇಶ್ ಶರ್ಮಾ ಅವರು ಕೂಡ ಕ್ವಾಲಿಟಿ ಬ್ಯಾಟಿಂಗ್ ಆಟ ಆಡಿದ್ರು ಈ ಸೀಸನ್ ಅಲ್ಲಿ ಅಂತಾನೆ ಹೇಳ್ಬೋದಾಗಿದೆ. ಸೈಕ್ ಬ್ಯಾಟಿಂಗ್ ಆಟ ಆಡಿರೋದು ಇಲ್ಲಿ ಜಿತೇಶ್ ಶರ್ಮಾ ಅವರು. ಆ ರೀತಿ ಒಳ್ಳೆ ಮಿಡ್ಲ್ ಅಲ್ಲಿ ಬಂದ್ಕೊಂಡು ಆ ರೀತಿ ಸ್ಟ್ರೈಕ್ ರೇಟ್ ನ ಇಂಪ್ರೂವ್ ಮಾಡಿರೋದು. Eight balls twenty four twenty five runs ಏನೋ ಹೊಡೆದಿರೋ ಕಾಂಟ್ರಿಬ್ಯೂಷನ್ ಹ್ಯೂಜ್ ಸಿಕ್ಸ್. ಯಾವ ರೀತಿ ಅದು ಒಂದು ಆಫ್ ಸೈಡ್ ಅಂದ್ರೆ ಮಿಡ್ ಆಫ್ ಕಡೆ ಹೊಡೆದಿರುವಂತ ಕವರ್ಸ್ ಮೇಲೆ ಸಾಲಿಡ್ ಸಿಕ್ಸ್ ಅಂತಾನೆ ಹೇಳ್ಬೋದಾಗಿದೆ. ಪಿಚ್ ಆಫ್ the ball ಬಂದ್ಕೊಂಡು ಕವರ್ಸ್ ಮೇಲೆ ಹೊಡೆದಿರೋದು. ಸಾಲಿಡ್ ಸ್ಟ್ರೋಕ್ ಗಳನ್ನ ಈ ಬಾರಿ ಜಿತೇಶ್ ಶರ್ಮಾ ಅವರು ಪ್ರೊವೈಡ್ ಮಾಡಿರೋದು. ಸ್ಟೈಲಿಶ್ ಆಗಿ ಕ್ಯಾಪ್ಟನ್ಸಿ ಇಟ್ಕೊಂಡು ಎಲ್ ಎಸ್ ಜಿ ಮೇಲೆ ಸ್ಟೈಲಿಶ್ ಆಗಿ ವಿನ್ ಮಾಡಿಸಿರೋದು ಸಾಲಿಡ್ ಹಾಕೊಂಡಿತ್ತು.
ಅದೇ ರೀತಿ emerging player of the season ಹಾಕೊಂಡು ಸಾಯಿ ಸುದರ್ಶನ್ ಅವರಿಗೆ ಜಿ ಟಿ ಕಡೆಗೆ. ಮೇನ್ ಹಾಕೊಂಡಲ್ಲಿ ಜಿ ಟಿ ಬೌಲಿಂಗ್ ಅದೇ ರೀತಿ ಬ್ಯಾಟಿಂಗ್ ಎರಡು ಕೂಡ ಸ್ಟೈಲಿಶ್ ಹಾಕೊಂಡು ಇಟ್ಕೊಂಡು ಅವರು ಬಂದಿದ್ರು, ಅದು ಕೂಡ ಅವ್ರ ಹತ್ರ ವಿನ್ ಆಗ್ಲಿಕ್ಕೆ ಆಗ್ಲಿಲ್ಲ. ಅದೇ ರೀತಿಯಾಗಿ ಮೋಸ್ಟ್ ವ್ಯಾಲ್ಯೂಬಲ್ ಪ್ಲೇಯರ್ ಹಾಕೊಂಡು ಸೂರ್ಯಕುಮಾರ್ ಯಾದವ್ ಎಂ ಐಗೆ ಸಿಕ್ಕಿರೋದು. ಆರೆಂಜ್ ಕ್ಯಾಪ್ ಅಲ್ಲಿ ಟೆನ್ ಲ್ಯಾಕ್ಸ್ ರುಪೀಸ್ ಸಾಯಿ ಸುದರ್ಶನ್ಗೆ ಮತ್ತೆ ಜಿ ಟಿ ಕಡೆನೇ ಸಿಕ್ಕಿರೋದು. ಪರ್ಪಲ್ ಕ್ಯಾಪ್ ಅಲ್ಲೂ ಕೂಡ ಹತ್ತು ಲಕ್ಷ ರೂಪಾಯಿ ಪ್ರಸಿದ್ಧ ಕೃಷ್ಣ ಅವರಿಗೆ ಜಿ ಟಿ ಕಡೆ ಸಿಕ್ಕಿರೋದು. Most sixes award Nicholas Pooran ಅವರಿಗೆ ಎಲ್ ಎಸ್ ಜಿ ಅಲ್ಲಿ ಸಿಕ್ಕಿರೋದು. Most fours award Sai Sudharsan G ಟಿಗೆ ಸಿಕ್ಕಿರೋದು. Best strike rate award Vaibhav Suryavanshi R R ಗೆ ಸಿಕ್ಕಿರೋದು. ಮೋಸ್ಟ್ ಡಾಟ್ ಬಾಲ್ಸ್ ಅದೇ ರೀತಿಯಾಗಿ ಮೊಹಮ್ಮದ್ ಸಿರಾಜ್ ಅವರಿಗೆ ಜಿ ಟಿ ಕಡೆ ಸಿಕ್ಕಿರೋದು. ಕ್ಯಾಚ್ ಆಫ್ the season ಹಾಕೊಂಡು ಇಲ್ಲಿ ಕುಸಾಲ್ ಮೆಂಡಿಸ್ ಅವ್ರಿಗೆ ಸಿಕ್ಕಿರೋದು ಅಂತಾನೆ ಹೇಳ್ಬೋದಾಗಿದೆ. ಸ್ಟೈಲಿಶ್ ಕ್ಯಾಚ್ ನ ಇಲ್ಲಿ ಹಿಡಿದಿರೋದು ಕಮಿಂದ ಮೆಂಡಿಸ್ ಅವ್ರಿಗೆ, ಕುಸಾಲ್ ಮೆಂಡಿಸ್ ಅಲ್ಲ, ಕಮಿಂದ ಮೆಂಡಿಸ್ ಅವ್ರಿಗೆ ಎಸ್ ಆರ್ ಎಚ್ ಪರವಾಗಿ. Fair play award Chennai Super Kings. Yes, ಇದು ಅಂಪೈರ್ ಅದೇ ರೀತಿಯಾಗಿ ಯಾವ ರೀತಿ ಬಿಹೇವಿಯರ್ ಇರತ್ತೋ ಪ್ಲೇ ಗ್ರೌಂಡ್ ಅಲ್ಲಿ ಅದ್ರ ಮೇಲೆ ನಿಂತ್ಕೊಂಡಿರುತ್ತೆ. ಇದು ನಮ್ಮ ಆರ್ ಸಿ ಬಿ ಜರ್ಮ ಹೋದ್ರು ವಿನ್ ಆಗಲ್ಲ, ಇದು ಬರ್ದಿಟ್ಕೊಳ್ಳೋದು ಅಂತ ಹೌದು. ಅದೇ ರೀತಿಯಾಗಿ pitch and ground award goes to Delhi District Cricket Association D D C A. Yes, ಡೆಲ್ಲಿಯ ಅರುಣ್ ಜೇಟ್ಲಿ ಸ್ಟೇಡಿಯಂ ಹೋಗಿದೆ ಅಂತಾನೆ ಹೇಳ್ಬೋದಾಗಿದೆ. ಒಳ್ಳೇದಾಗಿ ಗ್ರೌಂಡ್ ಬಿಹೇವಿಯರ್ ಅದೇ ರೀತಿ ಪಿಚ್ಗಳು ಒಳ್ಳೇದಾಗಿರೋದ್ರಿಂದ ಇದೊಂಥರ I P L ನಲ್ಲಿ ಇದು ಇಪ್ಪತ್ತು ಕೋಟಿಯಲ್ಲಿ ಏನೋ ಅಲ್ಲ, ಒಬ್ಬ ಪ್ಲೇಯರ್ಸ್ಗೆ ಇಪ್ಪತ್ತೇಳು ಕೋಟಿ ಲಿಟ್ರಲಿ ಹೇಳ್ಬೇಕು ಅಂದ್ರೆ ಇಪ್ಪತ್ತೇಳು ಕೋಟಿ ಈ I P L ಒಂದು ಸೀಸನ್ ನಲ್ಲಿ ಇಪ್ಪತ್ತೇಳು ಕೋಟಿ ಎಲ್ಲ ಒಬ್ಬೊಬ್ಬ ಪ್ಲೇಯರ್ ಕೊಡೋದು ಅಂತ ಹೇಳಿದ್ರೆ ಇಪ್ಪತ್ತು ಕೋಟಿ ಎಲ್ಲ ಏನೂ ಅಲ್ಲ. ಒಟ್ನಲ್ಲಿ ವಿನ್ ಆಗ್ಬೇಕಷ್ಟೇ ಬಿಟ್ರೆ ಈ ಕಪ್ಪು ಏನ್ ಮ್ಯಾಟ್ರ್ ಆಗಲ್ಲ. ಕಪ್ಪ ಅಂತ ಸಾವಿರ ತಗೊಳ್ಬೋದು. ಆದ್ರೂ ಕೂಡ ಈ ಟೈಟಲ್ ಏನು ಉಂಟಲ್ಲ, ಈ ಹೆಸರು ಆರ್ ಸಿ ಬಿ ವಿನ್ ಆಗಿದೆ ಒಮ್ಮೆ ಐದು ಕಪ್ಪು ನಾಲ್ಕು ಕಪ್ಪು ಅಂತ ಹೇಳೋರೆಲ್ಲ ಬಾಯಿ ಮುಚ್ಚಬೇಕಲ್ಲ. ಇದಕ್ಕಾಗಿ ಈ ಮ್ಯಾಚ್ ಅಷ್ಟೇ ಇಂಪಾರ್ಟೆಂಟ್ ಅಷ್ಟೇ ಬಿಟ್ರೆ ಒಮ್ಮೆ ಕಪ್ಪು ಹೊಡೆದಿದ್ದಾರಲ್ಲ ಮತ್ತೆ ಐದು ಕಪ್ಪಲ್ಲಿ ಏನೂ ಅಲ್ಲ. ನಮ್ಮ ಆರ್ ಸಿ ಬಿ ಬಿಹೇವಿಯರ್ ಅದೇ ರೀತಿಯಾಗಿ ಪಂಜಾಬ್ ಕಿಂಗ್ಸ್ ನ ಕ್ಯಾಪ್ಟನ್ ಆಗಿರುವಂತ ಶ್ರೇಯಸ್ ಅಯ್ಯರ್ ಅವ್ರು ಹೇಳಿರೋ ಪ್ರಕಾರ ಆರ್ ಸಿ ಬಿ ಮತ್ತು ಮುಂದೂ ಕೂಡ ಒಂಥರ ಸ್ಟೈಲಿಶ್ ಆಗಿ ಕಂಬ್ಯಾಕ್ ಮಾಡಿ ಮತ್ತೆ ಮುಂದಿನ ಬಾರಿ ಕೂಡ ಸತತವಾಗಿ ಹೊಡೆಯುವಂತ ಚಾಲೆಂಜ್ ಇಟ್ಕೊಂಡಿರೋದು. ಪಂಜಾಬ್ ಕೂಡ ಶ್ರೇಯಸ್ ಅಯ್ಯರ್ ಅವರು next time we build strong team ಅಂತ ಹೇಳ್ಕೊಂಡು ಮುಂದಿನ ಬಾರಿ ಕೂಡ ಒಳ್ಳೇದಾಗಿ ಕಂಬ್ಯಾಕ್ ಮಾಡ್ತೇವೆ, ಕಪ್ಪನ ಹೊಡೆದೇ ಹೊಡಿತೇವೆ ಮುಂದಿನ ಬಾರಿ ಅಂತ ಶ್ರೇಯಸ್ ಅಯ್ಯರ್ ಅವರು ಒಂಥರ ಟಾರ್ಗೆಟ್ ನ ಮಾಡ್ಕೊಂಡಿರೋದು ಒಳ್ಳೆ ಸ್ಫೂರ್ತಿ ಅಂತಾನೆ ಹೇಳ್ಬೋದಾಗಿದೆ. ಒಟ್ನಲ್ಲಿ ಮೇನ್ ಹಾಕೊಂಡು ಇಲ್ಲಿ ಜಿ ಟಿ ಎ ಪರ್ಫಾರ್ಮೆನ್ಸ್ ಎಲ್ಲ ಕಡೆ ಸಾಯಿ ಸುದರ್ಶನ್ ಮೇನ್ ಹಾಕೊಂಡು ಬಂದಿರೋದು. ಸೂಪರ್ ಸ್ಟ್ರೈಕರ್ ವೈಭವ್ ಸೂರ್ಯವಂಶಿ ಯಂಗ್ಸ್ಟರ್ ಒಳ್ಳೇದ್ ಹಾಕೊಂಡು ಬಂದಿರೋದು. ಅದೇ ರೀತಿಯಾಗಿ ಬೌಲಿಂಗ್ ಅಲ್ಲಿ ಪರ್ಪಲ್ ಕ್ಯಾಪ್ ಹಾಕೊಂಡು ಪ್ರಸಿದ್ಧ ಕೃಷ್ಣ ಅವ್ರು ಬಂದಿರೋದು. ಅಂದ್ರೆ ಮೋಸ್ಟ್ ಫೋರ್ ಅದೇ ರೀತಿ ವ್ಯಾಲ್ಯೂಬಲ್ ಪ್ಲೇಯರ್ ಎಲ್ಲ ಕೂಡ ಒಂಥರ ಸೂರ್ಯಕುಮಾರ್ ಯಾದವ್ ಅಂತ ಟಾಪ್ ಫೋರ್ ಟೀಮ್ಸ್ ಗಳು ಡಾಮಿನೇಟ್ ಮಾಡಿರೋದು ಅಂತಾನೆ ಹೇಳ್ಬೋದು ಈ ಫೇರ್ ಪ್ಲೇ ಅದೇ ರೀತಿಯಾಗಿ ಅವಾರ್ಡ್ ಅಲ್ಲಿ ಈ ಟ್ವೆಂಟಿ ಟ್ವೆಂಟಿ ಫೈವ್ ನ I P L ನಲ್ಲಿ ನಮ್ಮ ಆರ್ ಸಿ ಬಿ ಮೇನ್ ಹಾಕೊಂಡು ಆರೆಂಜ್ ಕ್ಯಾಪ್ ಅಲ್ಲೂ ಕೂಡ ಮೇನ್ ಹಾಕೊಂಡು ವಿರಾಟ್ ಕೊಹ್ಲಿ ಅವರು ಒಂದ್ ಎರಡು ಮ್ಯಾಚ್ ನ ಮಿಸ್ ಔಟ್ ಆಗಿರೋದು. ಯಾಕಪ್ಪ ಅಂದ್ರೆ ಒಂದು ಮಳೆಯಿಂದ ಅದೇ ರೀತಿಯಾಗಿ ಮೇನ್ ಹಾಕೊಂಡು ವಿರಾಟ್ ಕೊಹ್ಲಿ ಅವರು ಆರೆಂಜ್ ಕ್ಯಾಪ್ ಅಲ್ಲಿ ಫಿನಿಶ್ ಮಾಡ್ತಿದ್ರೇನೋ, ಆದ್ರೂ ಕೂಡ ಇದೆಲ್ಲ ಏನು ಬೇಡ, ಒಟ್ಟಿನಲ್ಲಿ ಟೈಟಲ್ ವಿನ್ ಆಯ್ತಾರಲ್ಲ ಅಷ್ಟು ಸಾಕು. ಇದಿಷ್ಟು I P L final ನಲ್ಲಿ ಯಾವ್ಯಾವ ಪ್ಲೇಯರ್ಸ್ ಗಳಿಗೆ ಎಷ್ಟೆಷ್ಟು ಪ್ರೈಸ್ ಮನಿ ಸಿಕ್ಕಿದೆ ಅಂತ ನಾನು ನಿಮ್ಗೆ ತಿಳಿಸ್ಕೊಟ್ಟಿದ್ದೇನೆ. ನಿಮ್ಗೆ ವಿಡಿಯೋ ಇಷ್ಟ ಲೈಕ್ ಶೇರ್ ಕಮೆಂಟ್ ಮಾಡಿ. ಇನ್ನು ಹೆಚ್ಚಿನ I P L ಇನ್ಫಾರ್ಮೇಶನ್ಗೋಸ್ಕರ ಬೇಗನೆ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.